ಇವತ್ತಿನ ವಿಡಿಯೋದಲ್ಲಿ ನೀವು YouTube ತಮ್ಮೇಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸಾರಿ, ತಮ್ಮೇಲಲ್ಲ, YouTube ಬ್ಯಾನರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದು ಪಿಕ್ಸಾರ್ಟಲ್ಲಿ. ಪಿಕ್ಸಾರ್ಟಿಗೆ ಹೋಗಿ ನೀವು ಒಂದು ಬ್ಲೂ ಸ್ಕ್ರೀನ್ ಅಂತ ತಗೊಳ್ಳಿ, ಅದನ್ನು ಒಂದು YouTube ಸೈಜಿಗೆ ಮಾಡ್ಕೊಳ್ಳಿ. ಬ್ಯಾನರ್ ಸೈಜಿಗೆ ಈ ಥರ ಸೈಜ್ ಮಾಡಿಕೊಂಡು ನಿಮಗೆ ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. YouTube ಬ್ಯಾನರ್ ಸೈಜ್ ಒಂದು JPG format, ಅದನ್ನು PNG ಫಾರ್ಮೆಟ್ನ ಡೌನ್ಲೋಡ್ ಮಾಡ್ಕೊಂಡಿದ್ವಿ. ಅದನ್ನು ಇದಕ್ಕೆ ಕರೆಕ್ಟಾಗಿ ಸೈಜ್ನ ಫಿಟ್ ಮಾಡ್ಕೊಳ್ಳಿ. ಫಿಟ್ ಮಾಡಿಕೊಂಡು ಅದನ್ನು ಲೇಯರ್ ತೊಗೊಳ್ಳಿ. ಆಮೇಲೆ ಆ ಲೇಯರಿಗೆ ಫಿಟ್ ಆಗೋಂಥ ನೀವು ಯಾವ್ದಾರು ಒಂದು ಇದರಲ್ಲಿ ಮೋಜಿ ಒಳಗಡೆ ಸರ್ಚ್ ಮಾಡಿದರೆ ಈ ಥರ ಒಂದು ಮೋಜಿ ಸಿಗುತ್ತೆ. ಅದನ್ನು ನೀವು ಅದನ್ನು ಮಧ್ಯಕ್ಕೆ ಫಿಟ್ ಮಾಡ್ಕೊಳ್ಳಿ. ನೀವು ಯಾವ ಡಿಸೈನ್ ಬೇಕಾದ್ರೂ ಹಾಕೊಬೋದು. ಮತ್ತು ಆ ಎರಡು ಸೆಂಟ್ರ್ ಲೈನ್ ಇದೆ, ಅದ್ರ ಮಧ್ಯೆನೇ ಇರಬೇಕು. ಇವೆಲ್ಲ ಏನೇ ಡಿಸೈನು ನಿಮ್ಮ ಲೋಗೋ ಏನಿದ್ರು ಆ ಸೆಂಟ್ರ್ ಲೈನ್ ಒಳಗೆ ಇರಬೇಕು. ಯಾಕಪ್ಪ ಅಂದರೆ ಸೆಂಟ್ರ್ ಲೈನೇ ತಮ್ಮ ಮೇಲಾಗಿರ್ತದೆ, ಅಲ್ಲ ಸರಿ ಬ್ಯಾನರ್ ಆಗಿರ್ತದೆ, YouTube ಬ್ಯಾನರು. ನೀವು ಬೇಕಾದ ಡಿಸೈನ್ಗಳನ್ನು ಅದನ್ನು ಅದ್ರ ಈ ಥರ ಸೈಡಿಗೆ ಹಾಕ್ಬೋದು. ನಿಮ್ಗೆ ಇಷ್ಟ ಬಂದ ಡಿಸೈನ್ ಹಾಕ್ಬೋದು. ನಾನೀಗ ಒಂದು ಯಾವುದೋ ಸುಮ್ಮನೆ ಫ್ಲವರ್ ಡಿಸೈನು, ಪೈಂಟಿಂಗ್ ಡಿಸೈನು ಹಾಕ್ತಾಯಿದ್ದೀನಿ. ಹಾಗೆ ನೀವು ಅದಕ್ಕೆ ನೀವು ಇಷ್ಟ ಬಂದ ಡಿಸೈನ್ನ ಚಾಯ್ಸ್ ಮಾಡ್ಕೊಬೋದು. YouTube ಸಿಂಬಲ್ ಬೇಕಾದ್ರೂ ಹಾಕ್ಕೊಬೋದು. ನಾನು ಈಗ ಹಾಕ್ತಾ ಇಲ್ಲ, ಇದೊಂದು ಡಿಸೈನ್ ಹಾಕಿದ್ದೀನಿ, ಅದನ್ನು ಲೇಯರ್ ಕೆಳ ಹಾಕಿದ್ದೀನಿ. ಈಗ ಅದಕ್ಕೂ ಎಕ್ಸ್ಟ್ರಾ ಡಿಸೈನ್ಗಳನ್ನ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಈಗ ನನ್ನ ಲೋಗೋನ ನಾನು ಇದಕ್ಕೆ ಹಾಕ್ಬೇಕಂತ ನಾನೀಗ ಮೊಬೈಲಲ್ಲೇ ಸರ್ಚ್ ಮಾಡ್ತಾಯಿದ್ದೀನಿ. ನಾನು ಲೋಗೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಪಿಕ್ಸಾರ್ಟಲ್ಲಿ, ಆ ಲೋಗೋನ ಹುಡುಕ್ತಾ ಇದ್ದೀನಿ. ನಾನೀಗ ಲೋಗೋ ಹಾಕ್ತೀನಿ, ಒಂದು ನಿಮಿಷ ಹಂಗೆ ಇರಿ. ನೋಡಿ, ಲೋಗೋ ಸಿಕ್ತು ನಂದು. ಲೋಗೋ ರೆಡಿ ಮಾಡ್ಕೊಂಡಿದ್ದೆ, ಅದು PNG ಲೋಗೋನ. ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಓಕೆ ಬಟನ್ ಹೊಡಿತೀನಿ. ಓಕೆ ಹೊಡೆದಾಗ ಇಲ್ಲಿ ನೋಡಿ ಬಂತು ಲೋಗೋ. ಅದನ್ನು ಕರೆಕ್ಟಾಗಿ ನಾವು ಸೆಂಟ್ರಿಗೆ ಅಡ್ಜಸ್ಟ್ ಮಾಡ್ಕೊಬೇಕು. ಅದು ಸೆಂಟ್ರ್ ಅಡ್ಜಸ್ಟ್ ಮಾಡ್ಕೊಂಡ್ರೆ ನಿಮ್ಮ YouTube ಬ್ಯಾನರಲ್ಲಿ ಕಾಣೋದು ಅದು. ಅದಕ್ಕೆ ನಾನು ಸೆಂಟ್ರ್ ಅಡ್ಜಸ್ಟ್ ಮಾಡ್ಕೊತೀನಿ. ಆ ಸೈಜು ಯಾವ ಸೈಜ್ ಬೇಕೋ ಆ ಸೈಜ್ ಅಂತಲೇ ನೀವು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ನಾನು ಸೈಡಿಗೆ ಆ ಕಡೆ ಈ ಕಡೆ ಬೇರೆ ಬೇರೆ ಥರ ಕಲರ್ ಡಿಸೈನ್ ಹಾಕಿದ್ದೀನಿ. ನೀವು ಇಷ್ಟ ಬಂದ ಡಿಸೈನು ಮಾಡ್ಕೊಬೋದು. ಅದರಲ್ಲೇ ಸಿಗ್ತದೆ ಪಿಕ್ಸಾರ್ಟಲ್ಲಿ. PicsArt ಬೇಕಂದರೆ ನಿಮಗೆ ಪ್ರೀಮಿಯಂ ವರ್ಷನ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ. ಚೆನ್ನಾಗಿ ಯೂಸ್ ಆಗುತ್ತೆ PicsArt. ಅದನ್ನು ನೀವು ಕಲಿಬೇಕಂದ್ರೆ ಅದನ್ನು ತುಂಬ ಶ್ರಮ ವಹಿಸೋದೇನಿಲ್ಲ, ಸ್ವಲ್ಪ ಯೂಸ್ ಮಾಡ್ತಾ ಮಾಡ್ತಾ ಕಲಿಬೋದು. ನಾನು ಕಲ್ತಿದ್ದೆ ಆಗೆಲ್ಲ ಸುಮಾರು, ಈಗ ಸ್ವಲ್ಪ ಬಿಟ್ಟಿದ್ದೀನಿ YouTube ದೂರ ಆದಾಗಿಂದ. ಈಗ ಪ್ರಯತ್ನ ಮಾಡಿ ನಿಮಗೋಸ್ಕರ ಒಂದು ಬ್ಯಾನರ್ನ ಮಾಡ್ತಾಯಿದ್ದೀನಿ. ನೋಡಿ, ಬ್ಯಾನರ್ನ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಆಮೇಲೆ ಆಫ್ಟರ್ this save ಮಾಡಿಕೊಂಡು ನಮ್ಮ ಯೂಟ್ಯೂಬಿಗೆ ಹಾಕಿದ್ದೀನಿ. ನೋಡ್ಬೋದು, ನನ್ನ YouTube ಚಾನಲಲ್ಲಿ ಇದೇ ಬ್ಯಾನರ್ ಈಗ ಹಾಕಿರೋದು ನಾನು. ನಿಮಗೂ ಇಷ್ಟ ಆದರೆ ಈ ಬ್ಯಾನರ್ ಬೇಕಂದರೆ ನೀವೊಂದು ಕಾಮೆಂಟ್ ಹಾಕಿ, ನಾನೇ ಬೇಕಾದರೆ ನಿಮ್ಮ ಲೋಗೋ ಬ್ಯಾನರು ಮಾಡಿಕೊಡ್ತೀನಿ. ಯಾವುದಕ್ಕೂ ನನಗೆ ಕಾಮೆಂಟ್ ಹಾಕಿ, ಎಲ್ಲರೂ ನನ್ನ ವಿಡಿಯೋನ ಶೇರ್ ಮಾಡಿ, ಖಂಡಿತ ಎಲ್ಲರಿಗೂ ಯೂಸ್ ಆಗುತ್ತೆ. ನೋಡಿ, ಇದನ್ನು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ ಬ್ಯಾನರ್ನ. ಬಟ್ ಸೆಂಟ್ರ್ ಪ್ಲೇಸಿಗೆ ಇರಬೇಕು ಅದು ಬ್ಯಾನರು. ಅದನ್ನೆಲ್ಲ ಕ್ಲೀನಾಗಿ ಯಾವ ಲೇಯರ್ ಬೇಕೋ ಆ ಲೇಯರ್ ತಗೊಂಡು ಅಡ್ಜಸ್ಟ್ ಮಾಡ್ಕೊಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಆಮೇಲೆ ಅದನ್ನು ಸೇವ್ ಮಾಡ್ಕೊಬೇಕಾಗತ್ತೆ ಪಿಕ್ಸಾರ್ಟಲ್ಲಿ. PicsArt ಬಗ್ಗೆ ವೀಡಿಯೋ ಬೇಕಂದರೆ ನಾನು ವೀಡಿಯೋ ಬಿಡ್ತೀನಿ. ನೀವು ನನಗೆ ಒಂದು ಕಾಮೆಂಟ್ ಹಾಕಿ, PicsArt ಮಾಡೋದು ಹೇಗೆ, ಎಡಿಟ್ ಮಾಡೋದು ಹೇಗೆ ಅಂತ ಕೇಳಿ ನಾನು ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡಿಗೆಲ್ಲ ಶೇರ್ ಮಾಡಿ ಮತ್ತು ಕಾಮೆಂಟ್ ಹಾಕೋದು ಮರಿಬೇಡಿ. Thank.